ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ಕಾಶೆಂಪುರ ಪಿ ಗ್ರಾಮಸ್ಥರು ಬೆಳಗ್ಗೆಯಿಂದಲೇ ಸಿದ್ಧತೆಯನ್ನ ಆರಂಭಿಸಿ ಸಂಜೆ ವೇಳೆಗೆ ಗ್ರಾಮದೇವತೆಯ ನೂತನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಕಾಶೆಂಪುರ ಪಿ ಗ್ರಾಮದ ಗ್ರಾಮದೇವತೆ ಮರಿಗೆಮ್ಮ ದೇವಿಯ ಮೂರ್ತಿಗಳನ್ನು ಜಾತ್ರಾ ಮಹೋತ್ಸವದ ದಿನದಂದೇ ಒಂದೇ ದಿನದಲ್ಲಿ ತಯಾರಿಸುವ ಸಂಪ್ರದಾಯವು ಮೊದಲಿನಿಂದಲೂ ಜಾರಿಯಲ್ಲಿದ್ದು, ಈ ವರ್ಷವೂ ಮಂಗಳವಾರ ಬೆಳಗ್ಗೆ ಗ್ರಾಮಸ್ಥರು ಮರದ ತುಕಡಿಗಳನ್ನು ಗ್ರಾಮದ ಬಡಿಗೇರ ಮನೆಗಳಿಗೆ ನೀಡಿದರು. ಅವುಗಳಿಂದ ಸಂಜೆಯವರೆಗೂ ಬಡಿಗೇರು ಮೂರ್ತಿಗಳನ್ನು ತಯಾರಿಸಿದರು. ತಯಾರಾದ ಮೂರ್ತಿಗಳನ್ನು ಸಂಜೆಯ ವೇಳೆಯಲ್ಲಿ ಗ್ರಾಮಸ್ಥರು ಬಡಿಗೇರ ಮನೆಯಿಂದ ಬಾಜಾ ಭಜಂತ್ರಿಗಳೊಂದಿಗೆ ಮೆರವಣಿಗೆಯಲ್ಲಿ ತಂದು ಮರಿಗೆಮ್ಮ ದೇವಿಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದರು. ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂಡೆಪ್ಪ ಕಾಶೆಂಪುರ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತರು ಮೆರವಣಿಗೆಯುದ್ದಕ್ಕೂ ಮರಿಗೆಮ್ಮ ದೇವಿಯ ದರ್ಶನವನ್ನ ಪಡೆದು ತಾಯಿಯ ಪರ ಜೈಘೋಷ ಮೊಳಗಿಸಿ ಭಕ್ತಿಯನ್ನ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಶಾಂತಲಿಂಗ ಸಾವಳಗಿ, ರಾಜು ಕಾಶೆಂಪುರ್, ರಾಜಕುಮಾರ್ police Patil, Babu Kashempur, C M Nagaraj, M Muralidhar, Ujwal Kashempur ಸೇರಿದಂತೆ ಕಾಶೆಂಪುರ್ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜನರು ಸಾವಿರಾರು ಸಂಖ್ಯೆಯಲ್ಲಿದ್ದರು. Viva news Kannada.
ಇದು ಅದ್ದೂರಿಯಾಗಿ ಇಡೀ ಜಿಲ್ಲೆಯೆಲ್ಲ, ನನಗೆ ಮಟ್ಟಿಗೆ ಇಡೀ ಪ್ರಾಂತದಲ್ಲೇ ಒಂದು ಬಹಳ ಅದ್ಭುತ ರೀತಿಯಿಂದ ಇದು ಜಾತ್ರೆ ಜರುಗುತ್ತೆ. ಏನು ವಿಶೇಷತೆ ಅಂದರೆ, ಇವತ್ತು ಬೆಳಿಗ್ಗೆನೆ ಗಿಡ ಕಟ್ ಮಾಡಿ, ಗಿಡದಿಂದ ಕ- ಬಡಿಗೆರೆಲ್ಲ ಅದಕ್ಕೆ ಮೂರ್ತಿ ಮಾಡಿ, ತಾಯಿ ರೂಪದಲ್ಲಿ ತಂದು ಅದಕ್ಕೆ ಜಾತ್ರೆ ಮಾಡ್ಕೊಂಡು ಇವತ್ತು ಗುಡಿಯಲ್ಲಿ.